ಬಾವನಸೌದತ್ತಿ ಗ್ರಾಮ ಪಂಚಾಯಿತಿಯ ನೂತನ ಆರೋಗ್ಯ ರಕ್ಷಾ ಆಂಬ್ಯುಲೆನ್ಸ್ ಮತ್ತು ಅಂತಿಮ ಯಾತ್ರೆ ವಾಹನ ಲೋಕಾರ್ಪಣೆ. ರಾಯಬಾಗ್ ತಾಲೂಕಿನ ಬಾವನಸೌದತ್ತಿ ಗ್ರಾಮ ಪಂಚಾಯಿತಿ ವತಿಯಿಂದ ಆರೋಗ್ಯ ರಕ್ಷಾ ಆಂಬ್ಯುಲೆನ್ಸ್ ಹಾಗೂ ಅಂತಿಮ ಯಾತ್ರೆಯ ವಾಹಿನಿಯನ್ನು ಓಂಕಾರ ಆಶ್ರಮ ಮಠದ ಶ್ರೀ ಶಿವಶಂಕರ್ ಸ್ವಾಮೀಜಿ, ಶೇಗುಣಸಿ ವಿರಕ್ತ ಮಠದ ಮಹಾಂತ ಸ್ವಾಮೀಜಿಗಳು, ಯೋಗಾನಂದ ಶ್ರೀ ಹಾಗೂ ಗಣ್ಯರಿಂದ ಲೋಕಾರ್ಪಣೆಗೊಳಿಸಲಾಯಿತು. ಕಾರ್ಯಕ್ರಮವನ್ನು ವಿದ್ಯಾರ್ಥಿಗಳ ಪ್ರಾರ್ಥನೆ ಮತ್ತು ಸ್ವಾಗತ ಗೀತೆಯೊಂದಿಗೆ ಗಣ್ಯರು ಸಸಿಗೆ ನೀರೆರೆದು ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶಾಸಕ ದುರ್ಯೋಧನ್ ಐಹೊಳೆಯವರು ಮಾತನಾಡಿ, ಹುಟ್ಟೂರಿಗೆ ಆಂಬ್ಯುಲೆನ್ಸ್ ಹಾಗೂ ಅಂತಿಮ ಯಾತ್ರಾ ವಾಹಿನಿ ಕೊಡುಗೆ ನೀಡುವ ಮೂಲಕ ಮಹಾಜನ್ ಹಾಗೂ ಕೆಂಗಾಲೆ ಕುಟುಂಬದವರು ಗ್ರಾಮಕ್ಕೆ ಮಾದರಿಯಾಗಿದ್ದಾರೆ. ಇದು ಜಿಲ್ಲಾ ಮಟ್ಟದಲ್ಲಿ ಇಂತಹ ಕಾರ್ಯ ಯಾರೂ ಮಾಡಿಲ್ಲ ಎಂದೆನಿಸುತ್ತದೆ ಎಂದರು.
ಒಂದು ನೌಕರಿ ಮಾಡಲಿಕ್ಕೆ ಹೋಗಿ ಇದ್ರೂ ಕೂಡ ಇಂಥ ಒಂದು ನಾವು ಹುಟ್ಟೂರಿಗೆ ಏನಾದರೂ ಒಂದು ಕೊಡುಗೆ ಕೊಡೋಣ ಅಂತ ಹೇಳಂದ ಈ ಇಬ್ಬರು ದಾನಿಗಳು ಮಹತ್ವದ ಒಂದು ಆರೋಗ್ಯ ರಕ್ಷಾ ಆಂಬುಲೆನ್ಸ್ ಮತ್ತು ಅಂತಿಮ ಯಾತ್ರಾ ವಾಹಿನಿಯನ್ನ ಕೊಟ್ಟಿದಾರಲ್ಲ, ಅವರಿಗೆ ಒಬ್ಬ ಶಾಸಕಾಗಿ ವೈಯಕ್ತಿಕ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರ ಇದೀಗ ದುರ್ಗೋಣನ ಹೇಳ್ದಂಗ ಮಕ್ಕಳ ಕೈಯಾಗ 10 ರೂಪಾಯಿ ಕೊಡಕ್ ನಾವು ನೀವು ಹಿಂದೆ ಮುಂದೆ ನೋಡ್ತೇವೆ. ಅಂತ ಒಂದ ಪರಿಸ್ಥಿತಿ ಒಳಗ 8-8 ಲಕ್ಷ ಗಟ್ಟಲೆ ವಾಹನಗಳಿಗೆ ಕೊಟ್ಟಿದಾರಲ್ಲ, ಬಹಳ ಸಂತೋಷ. ಅವ್ರಿಗೆ ಎಷ್ಟೇ ಧನ್ಯವಾದ ಹೇಳಿದ್ರು ಕೂಡ ಕಡಿಮೆ ಅಂತ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ಈ ಸೌದತ್ತಿ ಗ್ರಾಮದ ಹಿರಿಯರದು ಮತ್ತು ಹಿರಿಯ ಯುವಕರದು ಒಂದು ಪುಣ್ಯ ಅನಿಸುತ್ತೆ ನನಗೆ. ಯಾಕಂದ್ರ ಇಂಥ ಒಂದು ಗ್ರಾಮದಲ್ಲಿ ತಾಲೂಕಾ ಮಟ್ಟದಾಗ ಯಾರು ಕೊಟ್ಟಿಲ್ಲ, ಜಿಲ್ಲಾ ಮಟ್ಟದಾಗ ಇಲ್ಲ, ರಾಜ್ಯದಾಗ ಇಲ್ಲ, ಇದೊಂದು ಹೊಸ ಪವಾಡ ಅನಿಸುತ್ತೆ ನನಗೆ. ನಮ್ದು ಒಂದು ಸೌಭಾಗ್ಯನ, ನಾವು ಒಬ್ಬ ಶಾಸಕಾಗಿ ನನ್ನ ಒಂದು ಅವಧಿ ಒಳಗ ಇಂಥ ಇಬ್ಬರು ದಾನಿಗಳು 2 ವಾರ್ಡ್ಗಳನ್ನ ಕೊಟ್ಟಾರಲ್ಲ, ನಮ್ದು ಒಂದು ಪುಣ್ಯನ. ಅದಕ್ಕೆ ನಾ ಎಷ್ಟ ಅವ್ರಿಗೆ ಧನ್ಯವಾದ ಕಡಿಮೆ ಅಂತ ಹೇಳಿ ಈಗ ದುರ್ಗೊಂಡನ ಇದೀಗ ಆರೋಗ್ಯ ಇಲಾಖೆ ಮತ್ತು ಪಶು ಇಲಾಖೆ ಆಸ್ಪತ್ರೆಗಳನ್ನು ಮಂಜೂರು ಮಾಡಲಿಕ್ಕೆ ನಾವು ಹೇಳಿದ ನಾ ಆದಷ್ಟ ಪ್ರಯತ್ನವನ್ನ ಮಾಡ್ತೇನೆ. ಯಾಕಂದ್ರೆ ನಿಮ್ಮ ಎಲ್ಲರಿಗೂ ಗೊತ್ತಾಯ್ತು, ಈಗ ಸರ್ಕಾರದಾಗ ದುಡ್ಡಿಲ್ಲ, ಎಲ್ಲ ಗ್ಯಾರಂಟಿಗಳಿಗೆ ರೊಕ್ಕ ಕೊಟ್ಟೈತಿ. ಈಗ 8 ತಿಂಗಳಾತು ಒಂದು ಪೈಸೆ ನನಗೆ ಯಾವ್ದು ಅನುದಾನ ಬಂದಿಲ್ಲ. ಅದಕ್ಕೆ ಅನುದಾನ ಬಂತಂದ್ರೆ ನಾ ಮೊದಲ ಮಂಜೂರು ಈ ಸಂದರ್ಭ.
ಓಂಕಾರ ಆಶ್ರಮ ಮಠದ ಶಿವಶಂಕರ್ ಸ್ವಾಮೀಜಿ ಮಾತನಾಡಿ, ದಾನದ ಮಹತ್ವ ಬಹಳ ಇದೆ. ದಾನ ವ್ಯರ್ಥವಾಗುವುದಿಲ್ಲ. ರಕ್ತದಾನ, ನೇತ್ರದಾನ, ಹಲವು ದಾನಗಳು ಇದ್ದು ನೀವು ಯಾವುದು ಮಾಡಬೇಕೆಂಬುದು ಯೋಚಿಸಬೇಕು. ಶ್ರೀಮಂತರು ಸಾಕಷ್ಟು ಜನ ಇದ್ದಾರೆ, ಆದರೆ ಅವರು ದಾನ ಮಾಡುವುದಿಲ್ಲ. ಕೆಲವರ ಹೃದಯ ಶ್ರೀಮಂತಿಕೆಯಿಂದ ದಾನ ಮಾಡಿ ಗಮನ ಸೆಳೆಯುತ್ತಾರೆ ಎಂದರು.
ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪರಮ ಪೂಜ್ಯರು ಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಮಹಾಂತ ಸ್ವಾಮೀಜಿ ವಿರಕ್ತ ಮಠ ಶೇಗುಣಸಿಯವರ ಶ್ರೀಚರಣಕ್ಕೂ ಹಾಗೂ ಹೆಬ್ಬಳ್ಳಿಯ ಜ್ಞಾನಯೋಗಾಶ್ರಮದ ಅಧಿಪತಿಗಳು ಯೋಗಾನಂದ ಮಹಾಸ್ವಾಮೀಜಿಯವರ ದಿವ್ಯ ಚರಣಕ್ಕೂ ನನ್ನ ಶರಣ ಪುಷ್ಪಗಳನ್ನು ಸಮರ್ಪಿಸಿ, ಇವತ್ತು ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನದಲ್ಲಿ ಅಲಂಕೃತರಾಗಿರ್ತಕ್ಕಂತಹ ಗ್ರಾಮದ ಪಂಚಾಯತಿಯ ಅಧ್ಯಕ್ಷರು ರಾಮಚಂದ್ರ ಕಾಟೆಯವರಲ್ಲಿಯೂ ಸತ್ಕಾರ ಮೂರ್ತಿಗಳು ಪ್ರವಚನಕ್ಕೆ ಹೋಗಬೇಕು, ಕುಂದ್ರಬೇಕು, ಪುಣ್ಯಾತ್ಮ ತಿನ್ಲಾಕ ಬರುವತ್ತು ನುಂಗ್ಲಾಕ ಬರುವತ್ತು ಹಿಂಗಾಗಿ ಪರಿಸ್ಥಿತಿ ಇರಲಿ ಪುಣ್ಯಾತ್ಮರೇ. ಆದ್ರೆ ಆನಂದ ಪಡುವಂತಹ ಮಹೋತ್ಸವ ಇದು. ಸಮದತ್ತಿ ಗ್ರಾಮದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಕೂಡ ಇಂಥ ಕಾರ್ಯಕ್ರಮ ಜರುಗಿಲ್ಲ, ನಡೆದಿಲ್ಲ ಅಂತಕ್ಕಂಥದ್ದನ್ನು ವ್ಯಕ್ತಪಡಿಸಿದ್ದಾರೆ ಪುಣ್ಯಾತ್ಮರೇ. ಅದರೊಳಗೆ ನಮ್ಮ ಕೆಂಗಾಲೆಯವರ ಮಾತು ಬಹಳ ಸುಂದರ ಇದೆ. ವಿವಿಧತೆಯಲ್ಲಿ ಏಕತೆ ಇದೆ. ಜಾತಿ ಮತ ಪಂಥ ಧರ್ಮಗಳನ್ನದೇ ಪ್ರತಿ ಒಬ್ಬರಿಗೂ ಹಿತವನ್ನ ಬಯಸಿರ್ತಕ್ಕಂತಹ ದಂಪತಿಗಳು ಮೆಚ್ಚಲೇಬೇಕಾದದ್ದು ಪುಣ್ಯಾತ್ಮರೇ. ನಮ್ಮ ಮಹಾಜನ್ ಪ್ರಕಾಶ್ ಅವರು ಮತ್ತು ಅನಿಲ್ ಕೆಂಗಾಲೆ ಅವರು ಮಾಡಿರ್ತಕ್ಕಂಥ ಕಾರ್ಯ ಅಂತಿಂಥದ್ದಲ್ಲ, ಅಂತಿಂಥದ್ದಲ್ಲ. ಇನ್ನೊಂದು ಕ್ಷಣ ವಿಚಾರ ಮಾಡದೆ ಟೈಮ್ ಮಹಾಜನ್ ಅವರು ಹೇಳಿದ್ರು, ಮನ್ಯಾಗನೂ ನಾ ಕೇಳಿಲ್ಲ, ಮಾತು ಕೊಟ್ಟು ಬಿಟ್ಟೆ ನಾನ ಮಾಡ್ತೀನಿ ಅಂತ ಹೇಳಿ ಹೇಳ್ತಾರೆ ಹಿರಿಯರು, ಪೂರ್ವಜರು ಹೇಳ್ತಿದ್ರು, ಬಲಗೈಯಿಂದ ಮಾಡಿದ್ದ ದಾನ ಎಡಗೈಗೆ ಗೊತ್ತಾಗಬಾರ್ದಂತ. ಬಲಗೈಲಿ ಕೊಡ್ತಕ್ಕಂಥದ್ದು ಎಡಗೈಗೆ ಗೊತ್ತಾಗಬಾರ್ದಂದ್ರೆ ತಕ್ಷಣವೇ ಕೊಟ್ಟು ಬಿಡಬೇಕು ದಾನವನ್ನ ಅಂತ.
ಶೇಗುಣಶಿ ವಿರಕ್ತ ಮಠದ ಮಹಂತ ಸ್ವಾಮೀಜಿಗಳು ಮಾತನಾಡಿ, ತಂದೆ ತಾಯಿಯನ್ನು ಅತ್ಯಂತ ಗೌರವದಿಂದ ಕಾಣುತ್ತಾರೋ ಅವರೇ ಅದೃಷ್ಟವಂತರು ಎಂದರು.
ವಾಹನನೂ ನಾವು ರೆಡಿ ಮಾಡಿವ್ರಿ, ಎರಡರದ್ದು ಲೋಕಾರ್ಪಣೆ ಕಾರ್ಯಕ್ರಮ ಅದ ಅಂತ ತಿಳ್ಕೊಂಡು ಬಹಳ ತಾತ್ವಿಕವಾಗಿ ಅವರ ಮಾತುಗಳನ್ನ ಹೇಳಿದರು. ಇಲ್ಲಿ ಇದೊಂದು ನಾವೆಲ್ಲ ಆಧ್ಯಾತ್ಮದ ಹಿನ್ನೆಲೆಯಲ್ಲಿ ಇರೋದ್ರಿಂದ ನೀವೆಲ್ಲ ಇತ್ತೀಚೆಗೆ ನವೆಂಬರ್ ಅಲ್ಲಿ ಸುಬ್ರತೋ ರಾಯ್ ಅಂತ ಒಬ್ಬರಿದ್ರು, ಸಹಾರಾ ಕಂಪನಿಯ ಮುಖ್ಯಸ್ಥರು. ಆ ಸುದ್ದಿ ಓದಿರ್ಬೇಕು ನೀವು. 50,000 ಕೋಟಿ ರೂಪಾಯಿಯ ಒಡೆಯ ಅವರು. ಫಾರಿನ್ ನಲ್ಲಿ ಮಕ್ಕಳು ಓದ್ತಾ ಇದ್ರು.
2,50,000 ಕೋಟಿಯ ವಹಿವಾಟನ್ನು ಮಾಡುವಂತಹ ಒಂದು ಕಂಪನಿಯವರು ಸಹಾರಾ ಅನ್ನುವಂತ ಒಂದು ಕಂಪನಿಯವರು. ತಾವು ದಯವಿಟ್ಟು ಓದಬಹುದು ಅದ್ರ ಬಗ್ಗೆ. ತೀರ್ಕೊಂಡ್ರೆ ವಿದೇಶದಲ್ಲಿರುವಂತಹ ಮಕ್ಕಳಿಗೆ ನಿಮ್ಮ ತಂದೆ ತೀರ್ಕೊಂಡಿದ್ದಾರೆ, ತಾವು ಬರಬೇಕು ಅಂತ ಹೇಳಿದ್ರೆ ಮಕ್ಕಳು ಏನು ಹೇಳಿರ್ಬೇಕು ಹೇಳ್ರಿ? ನಮಗೂ ಅವರಿಗೂ ಸಂಬಂಧ ಇಲ್ಲ, ನೀವೇ ಅವರ ಅಂತಿಮ ಯಾತ್ರೆಯನ್ನ ಮಾಡ್ರಿ, ಅಂತಿಮ ಸಂಸ್ಕಾರವನ್ನ ನೀವೇ ಮಾಡ್ರಿ, ನನಗೆ ಬರಾಕಾಗಂಗಿಲ್ಲ ಅಂತ ಇರುವಂತ ಮಕ್ಕಳ ಮಧ್ಯೆ ಇವತ್ತು ಸೌದತ್ತಿಯಲ್ಲಿ ಹುಟ್ಟಿ ಒಬ್ರು ಪೂನಾದಲ್ಲಿ ಅದಾರ, ಒಬ್ರು ರಾಜ್ಕೋಟ್ದೊಳಗದಾರ. ನನ್ನ ತಾಯಿ ಮತ್ತು ತಾಯಿ ನೆಲ. ಪ್ರಭು ಶ್ರೀರಾಮ ಹೇಳಿದರು, ಶ್ರೀಲಂಕಾ ಹೋದಾಗ ಇದು ಬಂಗಾರದ ಪಟ್ಟಣ ಅದ, ಇಲ್ಲೇ ಇದ್ದು ಬಿಡೋಣ ಅಂತ ತಿಳ್ಕೊಂಡು ಹೇಳಿದಾಗ ನಮ್ಮವ್ವ ಮತ್ತು ನಮ್ಮ ಅವ್ವನ ತಾಯಿಯ ನೆಲ ಅಂತ ನಾವೇನು ಕರಿತೀವಲ್ಲ, ಅದು ಸ್ವರ್ಗಕ್ಕಿಂತ ದೊಡ್ಡದು ಅನ್ನೋ ಕಾರಣಕ್ಕಾಗಿ ಪೂನಾದೊಳಗಿದ್ರು ರಾಜ್ಕೋಟದೊಳಗಿದ್ರು ಸೂತ್ರ ಎಲ್ಲಿದ ಅಂದ್ರ ಸೌದತ್ತಿಯೊಳಗ ಸೂತ್ರ ಅದ ಅಲ್ಲ, ಇದಕ್ಕಿಂತನೂ ದೊಡ್ಡದು ಇನ್ನೊಂದು ಏನೂ ಇಲ್ಲ. ಇದೇ ದೊಡ್ಡದು. ಇದೇ ನಾವು ಪ್ರಭು ಶ್ರೀರಾಮನಿಗೆ ಕೊಡುವ ಗೌರವ. ನಾವು ಜೈಕಾರ ಹಾಕೋದಕ್ಕಿಂತ ಹೆಚ್ಚಾಗಿ ತಂದೆ ತಾಯಿಯಂದಿರನ್ನ ಅತ್ಯಂತ ಗೌರವದಿಂದ ನೋಡುವಂತ ಭಾಗ್ಯ ಮತ್ತೊಂದು ಏನೂ ಇಲ್ಲ. ಇದನ್ನ ನಾವು ಬಹಳ ಸ್ಪಷ್ಟವಾಗಿ ತಲೆಯಲ್ಲಿ ಇಟ್ಟುಕೊಳ್ಳಬೇಕಾಗಿರುವಂತ ಒಂದು ಸಂಗತಿ ಇದು. ಯಾಕೆ ಈ ಮಾತುಗಳನ್ನ ನಾನು ಪದೇ ಪದೇ ಹೇಳ್ತೀನಿ ಅಂದ್ರೆ, ಈ ನೆಲ ಎಂತದ್ದು ಅಂದ್ರೆ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅನ್ನುವಂತಹ ಘೋಷ ವಾಕ್ಯಗಳು ಮೊಳಗಿರುವಂತಹ ಈ ನೆಲದೊಳಗ ಇವತ್ತು ಏನಾಗ್ಯದ ಪರಿಸ್ಥಿತಿ ನೋಡ್ರಿ. ಇವತ್ತು ಬೆಳಗಾವಿಯಂತಹ ದೊಡ್ಡ ದೊಡ್ಡ ನಗರಗಳಲ್ಲಿ ವೃದ್ಧಾಶ್ರಮಗಳು ನಾಯಿ ಕುಡಿಗಳಂಗ ತಲೆ ಎತ್ತುತ್ತಿರುವಂತಹ ಸಂದರ್ಭದಲ್ಲಿ ನಾನು ಒಂದೇ ಮಾತನ್ನ ಹೇಳ್ತೀನಿ, ಕಾವಿ ಬಟ್ಟೆ ಹಾಕೊಂಡು ಏನಕ್ಕೆ ಹೇಳಕ್ ಬರೋದಿಲ್ಲ. ನಿಮ್ಮ ಮನೆಯೊಳಗಿರುವಂತಹ ತಂದೆ ತಾಯಿಯಂದಿರನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಾರ್ದೇನೆ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಕೂಡ ದೇವರು ನಿಮಗೆ ಯಾವ ಕಾರಣಕ್ಕೂ ಒಲಿಯಂಗಿಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ತಿಳಿಯೊಳಗಿಟ್ಕೊಳ್ಳಿ.
ಆಂಬ್ಯುಲೆನ್ಸ್ ದಾನಿ ಪ್ರಕಾಶ್ ಮಹಾಜನ್ ಮಾತನಾಡಿ, ಒಗ್ಗಟ್ಟು ಇದ್ದರೆ ಯಾವುದೇ ಕಠಿಣ ಕೆಲಸ ಇದ್ದರೂ ಸುಲಭವಾಗಿ ಆಗುತ್ತದೆ. ಆದ್ದರಿಂದ ಗ್ರಾಮದಲ್ಲಿ ಒಳ್ಳೆಯ ತಂಡ ರಚನೆಯಾಗಿದೆ. ಇದರಿಂದ ಗ್ರಾಮ ಅಭಿವೃದ್ಧಿಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಎಂದರು.
ರಾಮಚಂದ್ರ ನಾವು ಫೋನ್ ಮಾಡ್ಕೊಂಡು ನಮಗೆ ಹಿಂಗೆ ಹಿಂಗೆ ಆಂಬ್ಯುಲೆನ್ಸ್ ತಗೋದೈತಿ ಮತ್ತು ನಾವು ಕಾಂಟ್ರಿಬ್ಯೂಷನ್ ಮಾಡೋದು, ನೀವು ಎಷ್ಟು ಕೊಡ್ತೀರಿ? ನಂಗೆ ಹಂಗೆ ಎಷ್ಟು ಕೊಡ್ಬೇಕಂತ ಗೊತ್ತಾಗ್ಲಿಲ್ಲ. ನಾನು ಕೊಟ್ಟದ್ದು ಕಡಿಮೆ ಆಗ್ತಿತ್ತು ಯಾವಾಗ ನಂಗೆ ಹೇಳೋಕ್ಕಾಗಲಿಲ್ಲ. ಅವ್ರು ಕೇಳಿಲ್ಲ, ನಿಮ್ಗೆ ಎಷ್ಟು ಬೇಕು ಆಂಬ್ಯುಲೆನ್ಸ್ಗೆ ಮತ್ತೆ ಎಷ್ಟು ಐತಿ? ಅವ್ರಂದ್ರು 8ರಿಂದ 10 ಲಕ್ಷ. ನಾವು ಠೀಕ್ ಐತಿ, ನಾವು ಒಪ್ಪ ಕೊಡ್ತೇವೆ. ಮತ್ತು ನಾವು ಒಂದು ಅಂದ್ರೆ ನಾನು ಅವ್ರಿಗೆ ನಾವು ಹೇಳ್ತೇನೆ ಅಂದಿಲ್ಲ, ನಮ್ಮ ಮನೆ ಕೇಳಿ ಹೇಳ್ತೇನೆ ಅಂದಿಲ್ಲ, ಮತ್ತು ವಿಚಾರ ಮಾಡಿ ಹೇಳ್ತೇನೋ ಅಂದಿಲ್ಲ. ಅವ್ರಿಗೆ ಒಮ್ಮೆಗೆ ಹೇಳ್ಬಿಟ್ಟೆ. ಮತ್ತು ನಮ್ಮ ಮನ್ಯಾಗ ಹೇಳಿದೆ, ಹಿಂಗೆ ಹಿಂಗೆ ನಾ ಹೇಳಿದೆನಂತ, ಯಾರು ಏನೂ ಇಲ್ಲ, ಚೆನ್ನಾಗಿ ಕೆಲಸ ಮಾಡಿದ್ದೆ, ಭಾಳ ಕಡಿಮೆ ಕೊಟ್ಟು ಇನ್ನೊಂದು ಸ್ವಲ್ಪ ಕೊಡ್ಬೇಕಾಗಿತ್ತು.
ಆರೋಗ್ಯ ರಕ್ಷಾ ಅಂಬುಲೆನ್ಸ್ ನೀಡಿದ ಸುವರ್ಣ ಅಣ್ಣಾಸಾಹೇಬ್ ಮಹಾಜನ್ ಅವರಿಗೆ ಹಾಗೂ ಅಂತಿಮ ಯಾತ್ರೆ ವಾಹಿನಿ ನೀಡಿದ ಸುಶೀಲಾ ಬಾಬು ಕೆಂಗಾಲೆ ಅವರಿಗೆ ಇದೇ ವೇಳೆ ಗ್ರಾಮ ಪಂಚಾಯಿತಿ ಹಾಗೂ ಅನೇಕ ಗಣ್ಯರಿಂದ, ಸಾರ್ವಜನಿಕರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಸುನೀಲ್ ಕೆಂಗಾಲೆ ಮಾತನಾಡಿದರು.
ಧನ್ಯವಾದದ್ದು. ನನ್ನ ಜೀವನಕ್ಕೆ ದಾರಿ ತೋರಿದ ನನ್ನೂರು ನನಗೆ ಹೆಮ್ಮೆಯ ಋಣ. ಸವದತ್ತಿಯಲ್ಲಿ ಅರ್ಧ ಎಕರೆ ಜಮೀನು ತೆಗೆದುಕೊಂಡು ಮುಕ್ತಿಧಾಮ ನಿರ್ಮಿಸಬೇಕು ಎಂಬುದು ನನ್ನನ್ನ ಅನಿಲನ ಆಸೆಯಾಗಿತ್ತು. ಅದನ್ನು ಗ್ರಾಮದ ಹಿರಿಯರು ಸೇರಿಕೊಂಡಿದ್ದರು. ಶ್ರೀ ರಾಮಚಂದ್ರ ಕಾಟೆ ಮತ್ತು ಧುಳಗೌಡ ಪಾಟೀಲರವರು ಸರ್ವಧರ್ಮೀಯರಿಗೂ ಅನುಕೂಲವಾಗುವಂತಹ ಅಂತಿಮ ಯಾತ್ರಾ ವಾಹಿನಿಯನ್ನು ನೀಡಲು ಸೂಚಿಸಿದಾಗ ನಾವು ಮನಪೂರ್ವಕವಾಗಿ ತುಂಬು ಹೃದಯದಿಂದ ಒಪ್ಪಿಕೊಂಡು ಅಂತಿಮ ಯಾತ್ರಾ ವಾಹಿನಿಯನ್ನು ಗ್ರಾಮಕ್ಕೆ ಒಪ್ಪಿಸುತ್ತಿದ್ದೇವೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ ಕಾಟೆ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಆಜಾದ್ ತಾಶಿವಾಲೆ, ಈರ್ಗೌಡ ಪಾಟೀಲ್, ಸಿಬಿಕೆ ಕೋರೆ ಸಕ್ಕರೆ ಕಾರ್ಖಾನೆಯ ಉಪಾಧ್ಯಕ್ಷ ತಾತ್ಯಾ ಸಾಹೇಬ್ ಕಾಟೆ, ಭರತೇಶ್ ಬನವನಿ, ತಾಲೂಕಾ ವೈದ್ಯಾಧಿಕಾರಿ ಎಸ್ಎನ್ ಪಾಟೀಲ್, ಜಿಲ್ಲಾ ಪಂಚಾಯಿತಿ ಎಇಇ ಆರ್ಬಿ ಮನಿವಡ್ಡರ್, ಲೋಕೋಪಯೋಗಿ ಇಲಾಖೆ AEE KN Hanchinamani, Canara bank manager Hanumantha Naik, Mallappa Maishale ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಅನೇಕರು ಇದ್ದರು. ಗ್ರಾಮ ಪಂಚಾಯಿತಿ ಸದಸ್ಯ ಧೂಳ್ಗೌಡ ಪಾಟೀಲ್ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಯಾಕೆ ಅವ್ರು ಕೊಟ್ರು? ಯಾಕೆ ಅವ್ರು ದಾನ ಕೊಟ್ರು? ಸವದತ್ತಿ ಗ್ರಾಮ ಒಂದು ಅಭಿವೃದ್ಧಿ ಪಥದಲ್ಲಿರುವಂತ ಗ್ರಾಮ ಅನ್ನೋ ಒಂದೇ ಒಂದು ಉದ್ದೇಶಕ್ಕ ಎರಡೂ ಮಹಿಳೆಯರು ಇವತ್ತಿನ ದಿವಸ ದಾನ ಕೊಡಿದರು. ಈ ದಾನಕ್ಕ ನಾವು ಸವದತ್ತಿ ಗ್ರಾಮದ ಎಲ್ಲ ಸಮಸ್ತ ನಾಗರಿಕರು ಅವರು ಯಾವಾಗೂ ಚಿರಋಣಿಯಾಗಿರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಪಿಡಿಒ ಎಸ್ಎಸ್ ನ್ಯಾಮಗೌಡ್ ವಂದಿಸಿದರು.
ಸುಂದರ ಕಾರ್ಯಕ್ರಮ. ಈ ಒಂದು ಸುಂದರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪಪು ಶ್ರೀ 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 ಶಿವಶಂಕರ ಸ್ವಾಮೀಜಿ ಓಂಕಾರಾಶ್ರಮ ನಮ್ಮ ಬಾವನ ಸೌದತ್ತಿ ಇವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜಿಸಿರ್ತಕ್ಕಂತಹ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರ ಪರವಾಗಿ, ಅದೇ ರೀತಿಯಾಗಿ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರ ಪರವಾಗಿ ತುಂಬ ಹೃದಯದಿಂದ ಅಭಿನಂದನೆಗಳನ್ನ.
Punch ನ್ಯೂಸ್ಗಾಗಿ ಬಾವನ್ ಸವದತ್ತಿಯಿಂದ ಸಂತೋಷ್ ಗಿರಿ.